ಖಾರಿ.
मी इथं आहे, इथं ठेवलं, इथं ठेवलं, एवढं सगळं खातो मी.
आता तेवढं खावा, आता तेवढं खावा.
सगळं.
ಎಲ್ಲರಿಗೂ ಶುಭೋದಯ. ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಭಾಳ ಇಷ್ಟಪಟ್ಟು ನೋಡ್ತಾ ಇದ್ದೀರಾ ಎಲ್ಲರೂ. ಏನ್ರೀಪ, ದಿನಾಲೂ ಹೇಳ್ತಾಳ, ಚಪಾತಿ ಮಾಡ್ತಾಳ, ಹುಡುಗರಿಗೆ ಕಳಿಸ್ತಾಳ, ಅತ್ತೆಗೆ ಚಪಾತಿ ಮಾಡಿಕೊಡ್ತಾಳ, ಮತ್ತು ಗಂಡಗೆ ತ ಪ್ಲೇಟ್ ಮಾಡಿಕೊಡ್ತಾಳ, ಇದೇ ಇವಳು ಜೀವನ ನೋಡೋದಂತ ಇದ್ದೀರಾ. ಸ್ವಲ್ಪ ದಿನ ನೋಡಿ, ಮತ್ತು ಹೊಸ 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 ಮತ್ತೇನಾದರೂ ನಿಮ್ಮ ಸಲುವಾಗಿ ಮಾಡ್ತೀನಿ. ಸ್ವಲ್ಪ ನಂಗೆ ಟೈಮ್ ಕೊಡ್ರಿ. ಹಾಂ, ಮತ್ತು ಇವತ್ತಿನ ದಿನ ಒಳಗೆ ನಾ ಏನೇನು ಮಾಡ್ತೀನಲ್ಲ ನನ್ನ ಜೊತೆ ನೋಡಕ್ಕೆ ನೀವು ಬರ್ರಿ. ಹ್ಞೂ, ಇವು ಫೋಟೋ.
ನನ್ ಕೂದ್ಲ ನೋಡಲ್ಲ ಹೆಂಗದ.
ಹ್ಞೂ, ಇಲ್ಲಿ ಬಂದಾಗಿದೆ ಗುಲ್ಬರ್ಗದಿಂದ ಸ್ಟಾರ್ಟಿಂಗ್ ಬಂದು.
ಇಲ್ಲ, ಅಲ್ಲಿ ಹೋಗೋಕಿಂತ ಮೊದ್ಲಿಂದ ಅನ್ಯ ಹಿಂಗಿದ್ದ.
ಅದಿತಿ ಮತ್ನಿ.
ಹ್ಮ್.
ಎರಡು ಫೋಟೋ ಕಳ್ಸ್ಯಾನ. Thank you ಮಂಜು. ನಮ್ಮ ಮನೆ ಒಳಗೆ ಸಿ ಐ ಡಿ ಕೆಲಸ ನಡ್ದದ. ಸಿ ಐ ಡಿ ಅವ್ರು ಇವರ ಬ ಕರ್ ಕರ್ಸಿದೀವಿ. ಇವ್ರು ಸಿ ಐ ಡಿ ನಮ್ಮ ಮನ್ಯಾಗ. ಅದು ಎಫ್ರೋ ಸಮೂನ ಯೂನಿಫಾರ್ಮ್ ಎಫ್ರಾನ್ ಇದೆಲ್ಲ ತೊಳೆದ ಇವರು ನಮ್ಮ ಮನೆಯವ್ರು ನೆನ್ಸಿದಾರ. ಅದ ರಾತ್ರಿ ಬೆಳಿಗ್ಗೆ ಸುಜಾತ ತೊಳೆದು ಹೋಗ್ಯಾಳ. ಆಮೇಲೆ ನಾವು ಒಣಗಿದ್ಮೇಲೆ ನಾ ತೊಗೊಂಬಂದೇನಿ. ಅಂದ್ರೆ ನಾನು ನೋಡಿದ್ದೆ, ಅಲ್ಲಿ ಹೋ ಒಣಗಾಕ ಹಾಕಿದ್ಲೆ ಸುಜಾತ, ಅವಾಗ ನೋಡಿದ್ದೆ. ಅದು ಎಲ್ಲ ಕೆಂಪು ಕೆಂಪು ಹಂಗೆ ಪಿಂಕ್ ಕಲರ್ ಅದು ಹತ್ತಿತ್ತ. ಆಮೇಲೆ ನಮ್ಮ ಮನೆಯವರು ಮಧ್ಯಾಹ್ನ ಬಂದ್ಮೇಲೆ ತೊಗೊಂಬಂದ್ರು ಅದ. ಮತ್ತು ಇದೆಲ್ಲ ಏನು ಹತ್ತೈತಿ ಅಂತಂದ್ರು ಅವ್ರು. ಮತ್ತು ಇದೆಲ್ಲ ನನಗೂ ಏನು ಗೊತ್ತಿಲ್ಲ, ಸುಜಾತಾಗ ನಾ ಕೇಳ್ಬೇಕಂತಂದೆ. ಸುಜಾತ, ಏನಮ್ಮ?
ನಾನ್ ಮಾಡಿದ ಆಗಿತ್ತು.
ಆಗಿತ್ತಲ್ಲ, ಹ್ಞೂ.
ಮತ್ತೆ ಹೇಳ್ಬೇಕು ನಮಗೆ.
ಮತ್ತು ನೀವು ಏನು ಬಂದು ತೋರ್ಸೇನೂ ಇಲ್ಲ ನಮ್ಗೆ. ನೋಡಿ, ಎಷ್ಟೊಂದು ಚರ್ಚೆ ನಡೀತಾ ಇದೆ, ಎಷ್ಟೊಂದು ಮಾತಾಯಿತು ಎಲ್ಲ. ನಾ ಮಾಡಿಲ್ಲ, ನೀ ಮಾಡಿಲ್ಲ ಅನ್ನತ್ತಾರ. ಸುಜಾತ ನಮ್ಮ ಮೊದಲ ಇತ್ತ ಅನ್ನತ್ತಾಳ, ಸಮೂಹ ಅನ್ನತ್ತಾಳ. ಇಲ್ಲಮ್ಮ, ನಾ ಮಾಡೇನೇ ಇಲ್ಲ, ನಾ ಯಾಕೆ ಮಾಡಲಿ, ನಾ ಎಷ್ಟು ನೀಟಾಗೆಲ್ಲ ಯೂಸ್ ಮಾಡತ್ತೇನೆ ಸಮೂಹ ಅನ್ನತ್ತಾಳ. ಇವರೆಲ್ಲ ಪೆನ್ಸಿಲ್ದೆಲ್ಲ ಹಿಂಗೆ ನೋಡು, ಇದು ಪೆನ್ಸಿಲ್ ಹಿಂಗೈತಿ ಹಿಂಗಂತ ಇವ್ರು ಅನ್ನತ್ತಾರ. ಯಾವುದು ಸರಿ, ಯಾವುದೇನು ನಮ್ಗೆ ತಿಳಿತಾ ಇಲ್ಲ. ಏನು ಮಾಡ್ತೀರಾ? ಹೀಗೆಲ್ಲ ವಾದ ನಡೆದೈತೆ ನೋಡಿ ನಮ್ಮ ಮನೆಯೊಳಗೆ. ಈ ರೀತಿ ಒಂದೊಂದು ಸಲ ಯಾವುದು ಗೊತ್ತಾಗಲ್ಲ, ಹಂಗೆ ಸೀಕ್ರೆಟಾಗಿ ಉಳಿದು ಬಿಡ್ತಾವ. ನಿಮಗೇನು ಗೊತ್ತಾಗ್ತದೆ ನೋಡಿ, ನೀವಾದ್ರೂ ಗೊತ್ತಾದ್ರೆ ನಮಗೆ ಹೇಳ್ರಿ ಏನಂತ. ಏನು ಮಾಡೋದು ನಾವು ಇದಕ್ಕೆ? ನಮಗಂತೂ ಗೊತ್ತಾಗ್ತಾ ಇಲ್ಲ. ವೈಟ್ ಕಲರ್ ಬಟ್ಟೆಗೆ ತಿಕ್ಕೋದ ಸಾಕು ಸಾಕಾಯಿತು ನಮ್ಮ ಮನೆ ತಿಕ್ ತಿಕ್ಕಿಟ್ರು. ಶುಕ್ರವಾರ ಸಿಂಪಲಾಗಿ ಪೂಜೆ ಮುಗಿಸ್ಕೊಂಡೆ.
ಏನ್ ಮಾಡ್ತೀರಿ?
ನಾನು ಚಪಾತಿ ಚಾ ತಿಂತಾ ಇದ್ದೀನಿ. ನಾನು ಚಪಾತಿ ಮಾಡುವುದಾವ, ಬೆಂಡೆಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ಅದಕ್ಕೆ ಬೆಂಡೆಕಾಯಿ ಪಲ್ಯ ಸುಜಾತನ್ ತಿನ್ನೋದಿಲ್ಲ ಅಂತ ಆಕಿಗೂ ಚಾ ಚಪಾತಿ ಮಾಡಿ ಕೊಟ್ಟೆ. ಅಜ್ಜಿ ಚಾ ಚಪಾತಿ, ನಂದು ಚಾ ಚಪಾತಿ, ಇವರಿಗೆಲ್ಲ ಬೆಂಡೆಕಾಯಿ ಪಲ್ಯ ರೆಡಿ ಆಗತ್ತಿದ, ಅವ್ರಿಗೆ ಮಾಡ್ಕೊಡೋದು ಪಟ್ ಪಟ್ ಚಪಾತಿ. ನೋಡಿ, ಚಪಾತಿ ನಡ್ದದ. ಎಲ್ಲಾರ್ದು ತಿಂಡಿ ಆಗಿ ಇಷ್ಟೊಂದು ಚಪಾತಿ, ಇಷ್ಟು ಚಪಾತಿ ಉಳ್ದಾವ ನಮ್ದ. ಮತ್ತೆ ನಾನು ಲಾಗ್ ನೋಡ್ತಾ ಇದ್ದೀನಿ. ನನಗ ಅದಿತಿ ಪ್ರಭುದೇವನ್ ಅಂತ ಒಬ್ರು ಅದಾರ ಅವರು ಮೇಡಮ. ಮತ್ತ ಹಾಲು ಕುಡ್ಸೋದು ಪಾಪ ಅದಕ್ಕೆಲ್ಲ ಸಂಭಾಳ್ಸೋದು ಮಾಡ್ಕೊಂಡು ಅವ್ರು ಮಾಡ್ತಾ ಇದಾರ್ರಿ. ನನಗೇನಾಗದ್ರಿ ಪಾ ಇಷ್ಟೆಲ್ಲ ಮಾಡಾಕ? ನಾ ಎಷ್ಟು ಖುಷಿಯಿಂದ ಮಾಡ್ಬೇಕು, ಎಷ್ಟು ನನ್ನ ಮಕ್ಳು ದೊಡ್ಡ ದೊಡ್ಡವ್ರು ಅದಾರ, ಎಷ್ಟು ಎಂಜಾಯ್ ಮಾಡ್ಕೊಂಡು ನಾ ಮಾಡ್ಬೇಕಂತ ಅವ್ರದಿಂದ ಮತ್ತೆ ನನಗೆ ಇನ್ನೂ ಭಾಳ ಮಾಡ್ಬೇಕಂತ ಇನ್ನೂ ನನಗೆ ಖುಷಿಲಿ ನಾ ಮತ್ತೆ ಎಂಜಾಯ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಅದಕ್ಕೆ ಮತ್ತೆ ಸುಜಾತರು ನೋಡಂಗ್ಲೇನು ಭಾಳ ಬೇಜಾರಾಗ್ತೈತಿ. ಯಾವಾಗ ನೋಡಿದ್ರು ಮುಖ ಸೊಪ್ಪಗ್ ಸೊಪ್ಪಗ್ ನಮ್ಮ ಮನೆಯವ್ರು ಅಂತ ಇದಾರ. ಸುಜಾತನ ಮುಖ ನಮ್ಮ ಮನಿಗೆ ಬಂದ್ ಕೂಡಲೇ ಸೊಪ್ಪಗೆ ಯಾಕೆ ಇರ್ತೈತಿ, ಯಾಕೆ ನಕ್ಕೋತಿ ಯಾಕೆ ಇರಲ್ಲ ಅಂತ ನಂಗೆ ಕೇಳತ್ತಾರ. ಏನ್ ಮಾಡ್ಲಿ ರೀ? ನೀವಾದ್ರೂ ನಂಗೆ ಸುಜಾತ ಹೇಳ್ತಾರೆ ಸ್ವಲ್ಪ ನಕ್ಕೋತ ಇರುವ ಅಂತ. ಯಾರಿಗ್ ದುಃಖ ಇಲ್ಲ ಹೇಳಿ ನೋಡೋಣ.
ಸಮ್ಮುನ್ಗ ಅಪ್ಪುದ್ ನೋಡ್ರಿ.
आराम वाटालय, आराम वाटालय.
हो, आराम वाटाले बाबा. माझ्या विचार ग माझे अप्पा विचारताय बाबा.
ಚಿನ್ನು, ಎಷ್ಟಂತ ಹುಡ್ಕ್ಯಾಡ್ಲಿ ನಿಮಗ? ನೀವು ಇವಾಗ ಹೋಗಿದ್ದೀರಾ ಎಂಟರಿಂದ ಒಂಬತ್ತು, ಒನ್ ಅವರ್ ಆಯ್ತು ನೀವು ನಂಗೆ ಕಾಣಿಸಿಲ್ಲ.
ಇಲ್ಲ, ನೀನು ಕರ್ಮದನ್ನು.
ಎಂಟು ಗಂಟೆದಿಂದ ಎಲ್ಲಿ ಹೋಗಿದ್ದೀರಾ? ಏನೂ ನಂಗೆ ಕಾಣಿಸೇನಿಲ್ಲ. ಒನ್ ಅವರ್ ಆತ. ಶಂಭು ಅಪ್ಪ ಎಲ್ಲಿದ್ರು ಅವಾಗಿಂದ? ಖರೆ ಏನು ಏನು ಬಟ್ಟೆ ಭಾಳ ತೊಳೆದ್ರ?
आला बसला गाडीवर.
हा. कडन राव बाबा भेटाय नाही.
ಪಲ್ಯ ಗಟ್ಟಿ ಐತ್ರಿ.
ರಾಯಬಾಗ ಮಾಡಿದ ಹಂಗೆ ಮಾಡಿದ್ದ.
ಮತ್ತು ಇದು ಬೆಂಡೆಕಾಯಿ ರುಚಿ ಐತೇನಿಲ್ಲ? ಟೇಸ್ಟ್ ಅದಾವ ಬೆಂಡೆಕಾಯಿ? ಎಳಿ ಇದು ಚಲೋ ಇದು ಬೆಂಡೆಕಾಯಿ. ಮತ್ತು ಸುಕ್ಕ ಮಾಡಿದೆ, ಅತ್ಯಾಗ ಸಲುವಾಗಿ ಮಾಡೇನ ನಾ ಹಿಂಗೆ. ಯಾಕಂದ್ರೆ ನಿಮ್ಮ ಕಡೆನ ಬಯಸ್ಕೊಂಡ್ರೆ ನಡಿತೈತೆ. ನಂಗೆ ಭಾಳ ಖುಷಿ ಅನಿಸ್ತೈತೆ ನಿಮ್ಮ ಕಡೆ ಬಯಸ್ಕೊಳಕ್ಕೆ. ಖರೆ ಪಾಪ ಆ ಹಿರಿ ಜೀವ ಕಡೆ ಅದು ಹಿರಿ ಜೀವ ತಿನ್ನೋದು ಅಂತುತ್ತ
ಇದು ಸ್ವಲ್ಪ ಲಿಕ್ವಿಡ್ ಮಾಡಿದ್ರೆ ಇದೇನು ಚಲೋ ಅನಿಸ್ತದೆ ಅಷ್ಟೇ.
ಅವ್ರಿಗೆ ಇಷ್ಟ ಆಗಲ್ಲ. ಅವರಿಗೆ ಒಣ ಒಣದ ಸುಕ್ಕ ಇಷ್ಟ ಅವ್ರಿಗೆ ಸುಕ್ಕ.
ಹ್ಞೂ.
ನೋಡಿ ಚಿನ್ನ ಟೈಮ್ ಪಾಪ ಎಷ್ಟು ಒಂಬತ್ತುವರೆ ಆಗೈತಿ. ಏನೇನೋ ಅಪ್ಪು ಮಾಡ್ಕೋತ ಕೂತಿದ್ರಂತ ಮ್ಯಾಲೆ ಬುಕ್ ಬೈಂಡಿಂಗ್. ನಾ ಅದಂತ ಹುಡ್ಕ್ಯಾಡ್ತಾ ಇದ್ದೀನಿ, ಎಲ್ಲೋಗ್ಯಾರ ಎಲ್ಲೋಗ್ಯಾರ ಅಂತ. ಆಮೇಲೆ ಇಲ್ಲಿ ಸ್ಟೋರ್ ರೂಮ್ ಒಳಗಿಂದ ಹಾಸಿಗೆ ಅದು ಎಲ್ಲ ಇತ್ತಲ್ಲ, ಇಲ್ಲಿ ನೋಡಿ ಯಾವ ರೀತಿ ಮಾಡಿದಾರೆ ಸ್ಟೋರ್ ರೂಮ್. ಇಲ್ಲಿ ನೋಡಿದ್ರ ಎಷ್ಟು ನೀಟಾಗಿ, ಎಷ್ಟು ಕ್ಲೀನಾಗಿ ಎಲ್ಲ ಎಷ್ಟು ನೀಟಾಗಿ ಮಾಡಿದ್ದಾರೆ.
बाई गाडी मार दादा मागं म्हटलाय.
बाय. हा, जाऊन या बाबा. बाय, जाऊन या.
ತಂಗಿ, ನಿಮ್ಮ ಅತ್ತಿ ಅಯ್ಯೇ ಚಾನ್ಸ್ ಐತ್ಲ ಮತ್ತ. ಇಲ್ಲಿ ನಿಮ್ಮ ಅತ್ತಿ ಆಧಾರ ನಾತಿದ್ದಿಲ್ಲ ಇವ್ರ. ಹೌದು, ಆರಾಮದೆ. ನಮ್ಮ ಮನೆಯವರು ಅಮ್ಮ ಅವ್ರವ್ರು ಊರಾಗಿರ್ತಾರ. ಈಗ ಒಂದ್ ಸ್ವಲ್ಪ ದಿನ ಬಂದಾರ್ರಿ ಮಗನ ಕಡೆ. ಹ್ಮ್, ಅದ ಅದೇ ಅದೇ ರೀ, ಭೇಟಿಯಾಗ ಬಂದಾರ. ಮತ್ತೆ ಬಂದು ಒಂದ್ ಎರಡು ತಿಂಗಳು ಆಯ್ತ್ರಿ ಈಗ. ಕೊಡ್ಲ, ಕೊಡ್ ಕೊಡ್ ಕೊಡ ಅವ್ರಿಗೂ ಎರಡು, ಅವ್ರಿಗೆ ಎರಡು ಯಾ, ತಗೋರಿ.
मला नको बाई, त्यांना दे. घ्या का?
ನಿಲ್ಲಲ್ಲಿ. ನೀನು ಚಾ ತಗೋ, ನೀನು ಚಾ ತಗೊಂಬ ಸುಜಾತ.
त्यांची माणसं होती ना, घरात माणसासारखे ते.
ಹ್ಮ್. ನಮ್ಮ ಮನಿ ಮನ್ಯಾಗಿನ ಅವ್ರ ತರಾನ ಅದ ಅಡಿಗೆ.
हा हा.
ಮತ್ತ ನೀವು ಎಲ್ಲ ಪಾಪ ಗಂಡಿಲ್ಲ ಏನಿಲ್ಲ, ನೀವು ಸ್ವಲ್ಪ ಆಕಿಗೆ ನೋಡ್ತಾ ಇರಿ, ಮಾತಾಡ್ತಾ ಇರಿ.
ನೋಡ್ಕೊಂಡಿರ್ತೇವಲ್ಲ, ಆಕೆ ಆಕೆ ಮಾತಾಡಿದ್ರು ನಮ್ಗ.
ಯಾಕಂದ್ರೆ ಹಂಗೆಲ್ಲ ಮಾಡೋದಿಲ್ಲ ಸುಜಾತ, ಅವರು ಬೇಕ. ಅತ್ತಿ ಅಂದ್ರ ಭಾಳ ದೊಡ್ಡದಿರ್ತೈತಿ ಅಪ್ಪ.
ಹಾ, ಅವ್ರ ಮಾತಾಡಿದ್ರು ಹೇಳ್ತೇನೆ, ಬಾಳ ಮುಂದೆ ಹೇಳ್ತೇನೆ ನಾ, ಅವ್ರ ಮಾತಾಡಿದ್ರಿ.
ನೀನು ನೀ ಹಾ, ನೀನು ಮಾತಾಡ್ತಾ ಇರ. ಈಗ ಆಯ್ತು ಇಷ್ಟು ದಿನ ಸುಜಾತ, ಈಗ ನಿಂದು ಅಚ್ಚು ಏನಿದೆ ಶಾಕ್ಸ್?
ಮಾತಾಡ್ತಾರ.
ಹಾ, ಸ್ಕೂಲ್ ಹೋಗ್ಕೊಟ್ಟಾರು. ಓಕೆ, ಆರಾಮದೇನಿಲ್ಲ? ಓಕೆ ಮಾ, ಬಾಯ್. ನೋಡಿ, ಫಸ್ಟ್ ಟೈಮ್ ನಾನು ಸುಜಾತಗಳ ಅತ್ತಿಗೆ ನೋಡಿದೆ. ಸುಜಾತಂದ ಅಂದ್ರ ಅವ್ರ ಅಪ್ಪಾಜಿಯಿಂದ ತಂಗಿ ಅಂತ.
ತಂಗಿ ತಂಗಿ.
ಭಾಳ ಖುಷಿ ಆಯ್ತು ನಾನು ನೋಡ.
ಬಿಸ್ಕಿಟ್ ಒಂದು ಕೊಟ್ಟ.
ಹೌದಾ? ಯಾವ್ದ?
ಕ್ಯಾರಿ ಚಾಕ್ಲೇಟ್ ಒಂದು ತಂತು.
ಹೌದಾ? ಚಲೋ ಚಾನ್ಸ್ ಐತ್ವಾ ನಿಂದ. ಹುಡುಗರು ಕೊಟ್ಟಾರ, ಹುಡುಗರು ಕೊಟ್ಟಾರು ನೋಡಿ. ಹತ್ತುವರೆ ಟೈಮ್. ಪಾಪ ಹುಡುಗಿ ಇವತ್ತ ಸುಜಾತ ನೀರು ಕುಡಿಯೋ ಕುಡಿಯೋದು ಕಲ್ಸಿದ್ಲ ನಂಗೆ ಸುಜಾತ. Thank you. Mobile ನೋಡ್ಕೋತ ಕೂತಾರ ವಿಡಿಯೋ ನಮ್ದು. ಆಮೇಲೆ ಸಾಡಿ ತಂದಿಟ್ಟಿದ್ದೀನಿ ಮಡಸ್ರಿ ಅಂತ. ಇಲ್ಲಿ ನೋಡಿ, ನನ್ನ ಸಲುವಾಗಿ ಇವತ್ತು ಮಲ್ಲಿಗೆ ಹೂವಾಗೈತಿ ನೋಡಿ. ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ. ನಾ ಆಮೇಲೆ ಹಾಕೋತೀನಿ ಸಾಯಂಕಾಲ. ನನ್ನ ಗಿಡದಾಗ ಇರಲಿ ಈಗ ಸದ್ಯಾಗ. ನಿಮ್ಗೆ ತೋರ್ಸಾಕಂತ ಬಂದೆ. ಭಾಳ ದಿನ ನಂತರ ಮೋಗ್ರಾ ನೋಡಿದ್ದೀನಿ ನೋಡಿ. ಇಲ್ಲಿ ಎಲ್ಲ ಕಟ್ ಮಾಡಿದ್ರು ನಮ್ಮ ಮನೆಯವ್ರು, ಮತ್ತು ಇದ್ರೊಳಗೆ ಆಗೈತೆ ಅದು. ಈಗ ಮತ್ತೆ ಒಂದೊಂದೊಂದು ಅಪ್ಪಿ ತಪ್ಪಿ ಎಲ್ಲೆಲ್ಲೋ ಆಗ್ತಾವ ಅನಿಸ್ತೈತಿ. ಎಷ್ಟು ಚಂದ ಕಾಣಿಸತೈತ್ರಿ ಪ ಇಲ್ಲಿ. ಇಲ್ಲಿ ನೋಡಿ, ಚಿನ್ನು ಎಷ್ಟು ಸ್ವಚ್ಛ ಮಾಡ್ಯಾರ ಸಮೂನ ಎಫ್ರಾನ. ಒಂದು ಅರ್ಧ ಗಂಟೆ ತಿಕ್ಕಿದ್ರ ಪಾಪ ಅವ್ ತಿಕ್ಕಿ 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 ತೊಳೆದ್ರು. ಅವ್ರ ಅಮ್ಮ ಬೈದ್ರ, ಎಷ್ಟೊತ್ತು ಸ್ನಾನ ಮಾಡ್ತೀಯದ, ನಿಂದೇನಿದೆ ಸ್ನಾನ ಮಾಡೋದೇ ಇದು ಇಷ್ಟು ಮಾಡ್ತಾರೋ ಯಾರಾದರೂ ಅಂತ ಬೈದ್ರು. ಪಾಪ ಬೈಸ್ಕೊಂಡ್ರು. ಆದರೂ ಸಮೂನ್ ಎಫ್ರಾನ್ ಇಷ್ಟು ಸ್ವಚ್ಛ ತೊಳ್ದಾರ ನೋಡಿ ನನ್ನ ಬಂಗಾರ. ಅಜ್ಜಿ ನೋಡಿ ವಿಡಿಯೋ ನೋಡ್ತಾ ಇದಾರ. ಅವರ ನಾದ್ನಿ, ಅವ್ರದ್ದು ನಾದ್ನಿ ಬಂದಿದ್ರಲ್ಲ ಅವಾಗ ನಮಗ. ಮತ್ತೆ ರೇಷ್ಮಾ ಅದು ಬಂದಿದ್ದ, ಅದೆಲ್ಲ ವಿಡಿಯೋ ನೋಡ್ತಾ ಇದಾರೆ. ರೇಷ್ಮಾ, ನೀನ್ ವಿಡಿಯೋ ನೋಡತ್ತಾರ ನೋಡ ಅಜ್ಜಿ, ನೀವೆಲ್ಲ ಬಂದಿದ್ದ.
ಟೈಮ್ದಲ್ಲಿ ನೋಡಿ ಅತ್ತೆ ಪ್ಲೇಟ್ ರೆಡಿ ಮಾಡಿಟ್ಟಿದ್ದೀನಿ. ಬೆಂಡೆಕಾಯಿ ಪಲ್ಯ ಅತ್ತೆಗೆ ಇಷ್ಟ, ಈಗ ತಿಂತಾರ. ಮತ್ತು ಊಟ ಕೊಡ್ತಾ ಇದ್ದೀನಿ ನೋಡಿ. ಬೆಳಿಗ್ಗೆ ಔಷಧಿ ಕಣ್ಣಾಗ ಹಾಕ್ಕೊಂಡು ಪಾಪ ಮಲ್ಕೋ ಟೈಮಾಗ ಇರ್ತೈತಿ, ನಿದ್ದೆ ಬಂದಿರ್ತೈತಿ, ಹಂಗೆ ಕೂತ್ ಬಿಡ್ತಾರ. ಮತ್ತು ಹನ್ನೆರಡು ಗಂಟೆ ತನಕ ಅಂದ್ರೆ ಊಟ ಮಾಡ್ತಾರ. ಆಮೇಲೆ ಒಂದು ಸ್ವಲ್ಪ ಆರಾಮ್ ನಿದ್ದೆ ಮಾಡ್ತಾರ. भेंडी शिजले?
हा, चांगलं झालं.
चांगलं येते.
शिजले की.
ಹಾಂ, ಖವಾ.
शिजले.
ಓಕೆ ಅತ್ತೆ.
चांगलं झालं गेले.
ಹಾಂ, ಅತ್ತೆಯನ್ನು ಊಟ ಕೊಟ್ಟೆ, ಅತ್ತೆನೂ ಮಲ್ಕೊಳಕ್ಕೆ ಹೋದ್ರು. ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ನೋಡಿದ್ರ ಸುಜಾತಗಳು ಅತ್ತೆ ಬಂದಿದ್ರು, ಎಷ್ಟು ಖುಷಿ ಆದಳು. ನಾವು ಎಷ್ಟು ಒಳ್ಳೆಯವ್ರು ಅದಾರ, ಒಳ್ಳೆ ಮನೆ ಸಿಕ್ಕೈತಿ ಸುಜಾತ, ಚಲೋ ಒಂದು ಕೆಲಸ ಅವ್ರ ಮನ್ಯಾಗ ಮಾಡ ಅಂತಂದ್ರು. ಹಿಂಗಿರ್ತದ ನೋಡಿ ಸಂಬಂಧಗಳು ಅಂದ್ರೆ ಹಿಂಗಿರ್ತಾವ. ಮತ್ತು ನಮಗೂ ಹೇಳಿದ್ರು ಚಲೋ ಹಂಗೆ ನೋಡ್ಕೋರಿ ಅಂತ ಹೇಳಿ. ರೆಸ್ಟ್ ಮಾಡ್ತೀನಿ. ರೆಸ್ಟ್ ಮಾಡಿ ಆಮೇಲೆ ಮತ್ತೆ ನನ್ನ ಡ್ಯೂಟಿಗಳು ಸ್ಟಾರ್ಟ್ ಆದ. ನಿಮ್ಗೆ ಗೊತ್ತಾದವ ನನ್ನ ಕೆಲಸಗಳು ನಿಮ್ಗೆ ಗೊತ್ತಾಗ್ಬಿಟ್ಟೈತಿ ಈಗ. ಮತ್ತು ನೀವು ಸ್ವಲ್ಪ ಟೈಮ್ ಇತ್ತಂದ್ರೆ ನೀವು ಸ್ವಲ್ಪ ರೆಸ್ಟ್ ಮಾಡಿರಿ. ಅಜ್ಜಿ ಮಲ್ಕೋತಾರ. झोपायला ಅತ್ತೆ.
मी घाल मस्त तू.
ಹಾಂ, ಮತ್ತೆ ಬಾತ್ರೂಮ್ದಾಗ ಚಾವಿ ಚಾಲು ಮಾಡಿ ಬಂದಾರು ಕಾಣಿಸತೈತಿ ನಿಮಗ? ಇಲ್ಲಿ ನೋಡಿ, ಈ ರೀತಿ ಮಾಡ್ತಾರ ನಮ್ಮ ಅತ್ತೆ ಅವರು. ಮತ್ತೆ ನಾವು ನೋಡೋದು ಮತ್ತೆ ಬಂದ್ ಮಾಡೋದು. ಯಾಕತ್ತೆ ಹಿಂಗ್ ಚಾವಿ ಚಾಲು ಮಾಡಿದ್ದೀರಾ ಅಂತ ಅಂದು ಅಂದ್ರ ನಮ್ಮ ಅತ್ತೆ ಮನಸ್ಸಿಗೆ ನೋವು ಮಾಡ್ಕೋತಾರ. ನೋಡಿದ್ರ, ರೆಸ್ಟ್ ಮಾಡ್ತೀನಿ ಅಂತ ನಿಮ್ಗೆ ಹೇಳಿ ನಾನು ಈ ಕಡೆ ಬಂದೆ. ನೀರಿನ ಆವಾಜ್ ಬಂತು, ಹೋದೆ, ಚಾವಿ ಬಂದ್ ಮಾಡಿದೆ. ನಮ್ಮ ಅತ್ತೆಗೆ ನಾ ಏನೂ ಹೇಳಿಲ್ಲ, ಯಾಕಂದ್ರೆ ಹೇಳಿದ್ರೆ ತಿಳ್ಕೊಳ್ಳೋಷ್ಟ ಅವ್ರಿಗೆ ಈಗಿಲ್ಲ. ಅದಕ್ಕೆ ನಮಗೆ ಗೊತ್ತಾಗ್ಬಿಟ್ಟೈತಿ, ನಾನು, ನನ್ನ ಗಂಡ, ನನ್ನ ಮಕ್ಕಳು ಅವ್ರೇನು ಮಾಡ್ತಾರಲ್ಲ ಅದಕ್ಕೆ ನಾವು ಏನೂ ಅನ್ನಲ್ಲ, ಹಿಂಗೆ ಮಾಡ್ಕೊಂಡಿರ್ತೀವಿ. ನಮ್ಮ ನಮ್ಮ ಕೆಲಸ ನಾವು ಮಾಡ್ತೀವಿ. ಯಾಕೆ ಗೊತ್ತಾ? ನಮ್ಮತ್ತೆ ನಮಗೆ ಬೇಕು. ನಾವು ಒಂದು ಸ್ವಲ್ಪ ಮಾತಾಡ್ದು, ಇಷ್ಟ ಮಾತಾಡ್ದು, ಇಷ್ಟ ಮಾತಾಡ್ದು ಅಂದ್ರೆ ನಮ್ಮ ಅತ್ತೆ ಇಷ್ಟು ದೊಡ್ಡ ನೋವು ಮಾಡ್ಕೊಂಡು ಕೊಡ್ತಾರೆ. ಅದು ಯಾಕೆ ಬೇಕಾಗದ್ರಿ ಮಾತಾಡೋದು ಮತ್ತು ಅವ್ರಿಗೆ ನೋವು ಮಾಡೋದು? ಮಾತಾಡೋದು ಬೇಡ, ನಾವು ಹೋಗೋನು, ನಾವು ಚಾವಿ ಬಂದ್ ಮಾಡೋನು. ಮತ್ತು ನಮ್ಮ ಮನಸ್ಸಿಗೂ ಎಷ್ಟು ಖುಷಿ ಇರ್ತದ ಗೊತ್ತಾ? ಹ್ಞೂ, ಆ ತಾಳ್ಮೆ ಬರ್ಬೇಕಾದ್ರೆ ಭಾಳ ಟೈಮ್ ಬೇಕಾಗ್ತದ, ಭಾಳ ಪೇಷನ್ಸ್ ಬೇಕು. ನೋಡಿ, ಟೈಮ್ ಎರಡು ಗಂಟೆ ಆಗ್ಲಿಕ್ಕೆ ಬಂದದ. ನಿದ್ದೆ ಹತ್ಬಿಟ್ಟಿತ್ತು ನೋಡಿ. ನಂಗೆ ಚಿನ್ನು ಬರೋ ಟೈಮ್ ಆಗೈತಿ, ಎದ್ದೆ ಈಗ. ಚಿನ್ನು ಬರತ್ತ ನೋಡಿ, ಅನ್ಸತ್ತಾರ. ಸಮನ್ ಫೇವ್ರೇಟ್ ಪೇರು. ಚಿನ್ನು ಬಾಗ್ಲ ಹಾಕೋ ಹಾಕತ್ತಾರ ನೋಡಿ ಅವ್ರ ಅಮ್ಮ. ಪಾಪ ನಮ್ಮಮ್ಮ ಮಲ್ಕೊಲಿ, ಆರಾಮ್ ಮಾಡಲಿ, ಆವಾಜ್ ಹೋಗ್ತೈತೆ ಅಂತ ಈ ರೀತಿ ಮಾಡ್ತಾರೆ ನೋಡಿ ನಮ್ಮ ಮನೆಯವರು. ಮಳಿ ಬರ್ಬೋದು.
ಹ್ಞೂ
ಎಲ್ಲ ಎಷ್ಟು ಸ್ವಚ್ಛ ಮಾಡಿರೋದೆಲ್ಲ ಯಾವಾಗ ತಗ. ಅದಕ್ಕಲ್ಲಿ ಭಾಳ ಬೆಳಿಗ್ಗೆ ಲೇಟ್ ಆಗೈತೆ ನಿಮಗೆ.
ಹ್ಞೂ
ಸ್ಟೋರ್ ರೂಮ್ ಎಷ್ಟು ನೀಟಾಗಿ ಎಲ್ಲ ಕಾಣ್ತದೆ, ಭಾಳ ತುಂಬಿತ್ತು.
ಹ್ಞೂ.
ಹ್ಞೂ, ಹಾಸಿಗೆ ಅದು ಇದು ಎಲ್ಲ ಒಂದು ಜಾಗ ಹಚ್ಚಿದ್ರಲ್ಲ. ಚಿನ್ನು ಹೋಗ್ತಾ ಇದ್ದಾರೆ. ಗಾಡಿ ಎಲ್ಲಿಟ್ಟಾರ ನೋಡಿ ಎಷ್ಟು ದೂರ. ನಾನು ಊಟ ಮಾಡಿದೆ, ಅನ್ನ ತಿಂದೆ ಇವತ್ತು. ಆಮೇಲೆ ಒಂದು ಸ್ವಲ್ಪ ಚಿಮ್ಮುರಿ ಹಾಕೊಂಡು ತಿಂದೆ. ಇಷ್ಟ ಅನ್ನ ಒಳಗೆ ಖಾರ ಅನ್ಸತ್ತಿತ್ತು ಭಾಳ. ಆಮೇಲೆ ಸ್ವಲ್ಪ ಚಿನ್ಮುರಿ ಅನ್ನ ಎಲ್ಲ ತಿಂದೆ, ಚಲೋ ಅನ್ಸಿತ್ತು. ಆಮೇಲೆ ತಿಂದು ಚಿನ್ನೂ ಹೋದ್ರು, ಅತ್ತೆನೂ ಇನ್ನೂ ನಿದ್ದೆ ಮಾಡ್ತಾ ಇದ್ದಾರೆ. ಇನ್ನೂ ಸ್ವಲ್ಪ ರೆಸ್ಟ್ ಮಾಡಿ ನಾನು ಆಮೇಲೆ ಹೇಳ್ತೀನಿ. ಅಪ್ಪು ಮಸಮು ಯಾರು ಬರ್ಬೋದು, ಬಂದ್ಮೇಲೆ ಬಿಟ್ಟು ಮಾಡಿಸ್ತೀನಿ. ಬರ್ರಿ ಅಣ್ಣ. ಏನ್ರಿಪ್ಪ ಕಾಲಿಂಗ್ ಬೆಲ್ ಬಂದ್ ಮಾಡಿ ನಿಮಗೆ ಗೋಳ್ ಮಾಡಿಟ್ಟೇವಿ, ಬರ್ರಿ ಒಳಗಡೆ.
ಅದ್ಯಾಕೆ ಬಂದು ಚಾಲು ಇರಲ್ಲ?
ಅಂದ್ರೆ ಅಜ್ಜಿ ಹೇಳ್ತಾರ್ರಿ ಅಣ್ಣ, ಗಪ್ ಕೊಡೋದಿಲ್ರಿ, ಅದ್ರ ಸಲುವಾಗಿ ಬಂದ್ ಮಾಡ್ಬಿಟ್ಟೇವ್ರಿ.
ಹೋ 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 ಓ, ಅವ್ರ ಸಲುವಾಗಿ ಅಂದ್ರೆ ಅವ್ರು ಇದ್ದಾಗ ನೀವು ಚಾಲು ಮಾಡ್ತೀವಿ.
ಅದ್ರ ಚಾಲು ಮಾಡಿರ್ತೀವ್ರಿ, ಅವ್ರು ಇಲ್ದಾಗ ಇಲ್ಲ.
ಹಾಂ.
बाबा थांब. अय्यो,
वापस आलो आणि ऑफिसला जाऊन.
लई लवकर आला शिवाय.
कोण मी?
हा.
कोण
बरं आहे का?
मी? कोण?
लताबाई पण बरं आहे का?
ಹಾ,
आता आहे का?
ಗುರ್ತ ಹಿಡಿದ್ರು ಅತ್ತೆ.
हा?
कोण त्यांनी काय आणलं बघा तुम्हाला?
लताबाई पाटील आहे.
हे कसं हे गाणं आवाज काय नियम आहे काय?
लताबाई नाही, हे हे बघ, हे गरम गरम
लोक पाहुणा आहे.
गरम गरम ಆಯ್ತಾ ಅತ್ಯ?
गरम नाही, गरम गरम खाऊ दे मावशी म्हणून ना लताबाई पाठवले.
हा? काय पाहुणा आहे हा बिचारा.
चहामध्ये खायला, चहामध्ये नाही, नरम असते, नरम असते.
आणि काय काय
हं?
मग मग एवढं घेऊन आला.
ನೋಡಿ ಎಷ್ಟು ಪ್ರೀತಿ ಮಾಡ್ತಾರ ಅನ್ನ ಅನ್ನ.
हा?
एवढं पण आणा घेऊन यायचं बिचारा तो.
कालच आलो मी लावण्याकडनं, कालच आलो.
नाही, एका पाहुणा आहे ना
ಗೊತ್ತಾಗಿ.
पाहुणा नव्हे, हे तर ते आणि हे ते प्रसाद द्यायचं नको.
लेखाचं. आणि आता येत मग म्हणालो मी.
बिर्ला मंदिरचा, बिर्ला मंदिरचा प्रसाद,
होय.
ಹ್ಮ್, ಆಮೇಲೆ
बिर्ला मंदिरचा, हैदराबादचा प्रसाद.
काय हे?
ಅತ್ತೆ
बिर्ला मंदिर म्हणून आहे हैदराबाद मध्ये, एक मंदिर आहे.
ಅತ್ತೆ त्यांचं मुलगीकडे गेलत म्हणा, त्यांची
हा.
मुलगी लावण्याकडे गेलो होतो.
पोरगीकडे, बारकी पोरगीकडे.
काय आहे?
हम्म
हा, का तो याला तिरुपतीला बिदर बिदर
हम्म. हम्म.
ಅಯ್ಯೋ ದೇವ್ರೇ,
असं धर, असं धर,
बिदर
ಯಾಕ್ರಿ ಅಣ್ಣ ಇದೆಲ್ಲ ತಗೊಂಬಂದಿದ್ದೀರಾ?
असं धर, असंच धर, असं धर.
बिदरला घेतायचं.
ಅಯ್ಯಯ್ಯ,
बिदरवरनं आणलोय,
हा.
ಏನ್ರಿ ಅಣ್ಣ ಭಾರಿ ಮಾಡಿರ್ಲ.
गुलबर्गावरनं, गुलबर्गावरनं.
हे
ಛೇ ಛೇ ಛೇ.
लावण्या, लावण्या पाठवलं.
हे काय थांबते?
हा, थांबते घोडा.
ಅತ್ತೆ ಗಾಡಿ ಚಾವಿ ಚಾವಿಲ घालायचं. माझं नाव आणि ह्यांचं नाव लिहिलंय, माझं नाव आणि ह्यांचं नाव लिहिलंय त्यात.
हा. अगं बघूया, चांगलं त्याला छंद.
हा.
ಅಣ್ಣ ಏನ್ರಿ ಇದೆಲ್ಲ ಎಷ್ಟ್ ತಗೊಂಬಂದಿದ್ದೀರಾ ಅಣ್ಣ?
हा.
घ्या त्या ಲಾವಣ್ಯ पाठवून
लावण्या पाठवलंय.
हो.
दिल्या. ಲಾವಣ್ಯ ಯಾಕಮ್ಮ ಇಷ್ಟೆಲ್ಲ ಮಾಡಿದಿ ನೀನ? ನಿನ್ಗೆ ಯಾವ ಟೈಮ್ ಸಿಕ್ತು?
लावण्याकडे जाऊन आला होय.
होय, जाऊन पाच दिवस गेलो होता, पाच दिवस काल आला.
हा.
ಚಲೋ ಆಯ್ತ್ರಿ.
बरं चला, बरं आहे.
हा, बरे आहे, बरे आहे.
ಅಪ್ಪನು
ये बाबा.
ಅಜ್ಜಿ.
आलाच आहे बाबा.
ಹಾ ಅಜ್ಜಿ, ಹಲೋ.
नाही, ನನ್ನ ಡಾಕ್ಟರ್ ಸಾಹೇಬ, ಡಾಕ್ಟರ್ ಸಾಹೇಬ ಸಾಯಿ ಬಾಬಾ तो.
ಎಲ್ಲರೂ ಒಮ್ಮೆ.
हम्म. बाबा डॉक्टर,
ಇದೇನ್ ತಂದಾರ ಇಷ್ಟರ?
ಅನಿಲ್ ನೋಡಿ ಏನ್ ತಂದಾರ ನೋಡಲ್ಲಿ.
डॉक्टर साहेब साई बाबा.
ಅಪ್ಪು ಏನಪ್ಪ ಹೆಂಗ ಅಲ್ಲ, ಎಷ್ಟು ಟೈಮ್ ಆದ್ರೂ ಐತಿ ಅಂತ ಲಾವಣ್ಯಾಗ ಅಷ್ಟೆಲ್ಲ ಬ್ಯುಸಿ ಇದ್ರು.
चला बिशी कान दुकान ಎಲ್ಲಾರ್ದು.
ಹ್ಮ್ ಹ್ಮ್, ಕೊಡು.
ಚಲೋ ಆಯ್ತು, ಚಲೋ ಆಯ್ತು.
बघत
ಎಷ್ಟ್ ಮಸ್ತ್ ಐತ್ರಿ ಲಾವಣ್ಯ.
लावण्य बरं आहे.
ಏನಮ್ಮ ನೀನ ಮಸ್ತ್ ಐತ್ಲಾ ನೋಡೆಲ್ಲ, ನಿನ್ ಹೆಸ್ರು ಏನ್ ಬರ್ದಾರ?
फर्स्ट क्लास आहे.
ಚಲೋ ಆಯ್ತು.
ಚಂದ ಐತ್ಲಾ? ಬರ್ರಿ ಅಣ್ಣ, ಹೊರಗಡೆ ಬರ್ರಿ.
हम्म.
ಅತ್ತೆ
आणि
खोली केली आहे.
ಯಾವಾತ? ಹಾ, ಎಷ್ಟ್ ಮಸ್ತ್ ಐತ್ ನೋಡು.
ಎಲ್ಲಾರ್ದು ನಮ್ಮ.
ಸುರೇಶ ಸಂಗು ಅಂತ ಹೇಳಿ ಎಷ್ಟ್ ಚಂದ ಪ್ರೀತಿಲೇ.
ಮಸ್ತ್ ಐತ್ಲ ಇದು.
मम्मीला चालवले आम्ही.
चारुल्या आता त्यांचं मम्मीला लई जीव आहे. आम्ही जात होतो क्वार्टर्समध्ये, तो बघत होतो, लई चांगलं होतं त्यांनी.
ते काय घातला बघ तोंडात.
आता प्रसाद.
लेक लेक माझा आहे.
प्रसाद प्रसाद. हा, हे एकच आहे, एकच आहे, सगळं मिळून एकच आहे.
माझा आहे. हा.
एकच आहे.
खावा आता, तेवढं खावा.
सगळं खातो.
ಹಾಂ ಅಣ್ಣ, ನೀವು ನಿಮ್ಮ ಚಾ ತೊಗೊಂಬರ್ತೇನೆ.
तोंड जाऊन
ಎಷ್ಟು ಪ್ರೀತಿ ಮಾಡತ್ತಾರ.
ಹಾ.
ನೀವು ತಿನ್ನೋರು ಬಿಸ್ಕಿಟು ಅದು ಇದು ತಿನ್ನೋರು.
हैदराबाद.
हैदराबाद.
ಹ್ಞೂ ಸಮು thanks ರೀ, ಭೇಟಿ ಆದ್ರಿ.
आमच्या
ಅಷ್ಟ ನಿಮ್ದು ಎಲ್ಲ ಗಡ್ಬಿಡಿ ಗಡ್ಬಿಡಿ ಒಳಗೆ ಜೀವನ ಒಳಗೆ ಮತ್ತೆ ಅಲ್ಲಿಂದ ಊರಿಂದ ಬಂದು ಮತ್ತೆ ನಮ್ಮ ಭೇಟಿಯಾಗಿ ಬಂದಿರಿ.
हा हा आणि काय हा जाऊन या. ऐकू बाय बाय ये.
ನನ್ನ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ.
ಎಕ್ಸಾಮ್ ನಂಗೆ ಎಕ್ಸಾಮ್ ಹೊರಗೆ.
ಹಾ, ಎಕ್ಸಾಮ್ ಮುಗಿದು ಹೊರಗೆ ತೆಗ್ದಾರು. ಇದೇನು ಹೊಸ?
ಪೋಸ್ಟಿಂಗ್ ನಮಗಲ್ಲಿ ಹೋಗಾಕ ಲೇಟ್ ಆಗಿತ್ತು ಹೊರಗೆ.
ಛೀ ಛೀ ಛೀ, ಮತ್ತೆ ಇವತ್ತು ಬೇಗ ರೆಡಿ ಆಗಿದೇವು, ಬೇರೆ ರೆಡಿ ಆಗಿದೇವು ಅನ್ನತ್ತಿದ್ದೀನಿ.
ಪೋಸ್ಟಿಂಗ್ದಿಂದ ಅಲ್ಲಿ ಹೋಗಾಕ ಹೇಳತನ್ನ.
ಎಕ್ಸಾಮ್ ಒಳಗೆ ಇವತ್ತು ಎಕ್ಸಾಮ್ ಆಗ್ಲಿಲ್ಲ ನಿಮ್ದು?
ಹ್ಮ್.
ಇವತ್ತು ಎಕ್ಸಾಮ್
ನಮ್ ಮೂರ್ ಜನ ತಗೊಂಡು.
ಮತ್ತು ನೀವು ಯಾಕೆ ಲೇಟ್ ಮಾಡಿ ಹೋಗಿದ್ರಿ?
ನಮಗ್ ಲೇಟ ಬಿಡ್ತಾರ.
ಕೊಟ್ಟಿಲ್ಲ ಸರ, ಹಿಂಗೆ ಮಾಡ್ಯಾರು, ಮತ್ತು ನಿಮ್ಮನಿಗೆ ಅವಕಾಶ ಮಾಡಿಕೊಡ್ರಿ ನಮ್ಗೆ, ಹೆಂಗಾದ್ರೂ ಮಾಡಿ ನಾವು ಪೇಪರ್ಗೆ ಓದಿದ್ದೆಲ್ಲ ಎಕ್ಸಾಮ್ ಕೊಡ್ರೋದೆ ಅಂತ ಹೇಳಬೇಕು.
ಮುಗಿದು ಹೋಗ್ತಾನೆ.
ಆಯ್ತು ಬರ್ರಿ. ಅಜ್ಜಿ ವಾಕಿಂಗ್ ಮಾಡಕ್ಕೆ ಹೊರಗಡೆ ಹೊಂಟ್ರು ನೋಡಿ, ಸ್ವಲ್ಪ ವಾಕಿಂಗ್ ಮಾಡಿ ಬರ್ತಾರೆ ಈಗ. ಹ್ಞೂ, ಏಳು ಇಲ್ಲನೋ ಬಿಲ್ಲನೋ ಏಳು ಶಮನ್ನ, ಏಳು ಏಳು ಏಳು. ಪೇರು ಕಟ್ ಮಾಡಿಕೊಡ್ಲಿ ಬಬ್ಬಾಗ, ಪೊರುಯಿ ಕೊಡಲಿ, ಪೊರುಯಿ ಕೊಡಲಿ ನಿಂಗೆ ಚಿಮ್ಮು, ಪೇರು ಕೊಡಲಿ. ಹಾಂ ಬಾ, ಏಳು ಮೇಲೆ. ಟೈಮ್ ಏಳು ಹತ್ತಾಯ್ತು, ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ, ಅಜ್ಜಿ ದಾರಿ ಕಾಯತಾರು. ಚಿನ್ನು ಹಿಂಗೆ ಲೇಟ್ ಮಾಡ್ಕೋತ ಕೊಡ್ತಾರೆ ನೋಡಿ. ಎಷ್ಟು ಹೇಳಿದ್ದೀನಿ ಬೇಗ ಬರೀಪ, ಯಾಕೆ ಲೇಟ್ ಮಾಡ್ತೀರಾ ಅಂತಂದ್ರೆ ಕೇಳೋದನ್ನೇ ಇಲ್ಲ, ಬೇಗೂ ಬರೋದಿಲ್ಲ, ಕೆಲಸಗಳು ಭಾಳ ಇರ್ತಾವೆ, ಅವರು ಹಂಗೆ ಮಾಡ್ಕೋತ ಕೂಡ್ತಾರೆ. ಮತ್ತು ಅಪ್ಪು ಇವತ್ತು ಹೇಳ್ತಾ ಇದ್ದಾನೆ, ನಾನು ಪಿಕ್ಚರ್ಗೆ ಹೋಗಿ ಬರ್ತೇನಮ್ಮ ಅಂತ. ಮತ್ತು ಅಜ್ಜಿ ಊಟ ಮಾಡಿ ಬೇಗ ಬರಿಸ್ಬೇಕು. ಹಿಂಗದ ನೋಡಿ ನನ್ನ ಪರಿಸ್ಥಿತಿ, ಏನು ಮಾಡ್ತೀರಾ, ಕೇಳೋದನ್ನೇ ಇಲ್ಲ ಅಜ್ಜಿ. ಅತ್ತ ಕುಟ್ಲೆ ಪಿಕ್ಚರ್ ಅತ್ತಕ್ಕಾಗಿಲ್ಲ ಪಿಕ್ಚರ್ ಬಗಲ್ಲ ಹಂಗೆ ಹಿಂಗೆ ಅಂಥವ್ರು, ಏನು ಮಾಡಕ್ಕೆ ಬರಲ್ಲ. ಮತ್ತು ಹೋಗಬೇಕಾಗ್ತದೆ, ಒಳ್ಳೆ ಫಿಲ್ಮ್ ಬಂದೈತೆ ಅಂತ ಕೇಳ್ಕೊಳ್ಳೋಣ ಆಮೇಲೆ ಬಂದಮೇಲೆ ಯಾವ ಫಿಲ್ಮ್ ಅಂತ. ಮತ್ತೀಗ ಅಜ್ಜಿ ಬಾತ್ರೂಮ್ ಹೋಗಿದಾರ, ಬರ್ತಾರೀಗ. ಮತ್ತು ನಾನು ಏನಾದರೂ ಸ್ವಲ್ಪ ಅಡುಗೆ ಮಾಡ್ಕೋತೇನೆ. ಬರತ್ತವ್ರು ನೋಡಿ ಮಗ ಬಂದಮೇಲೆ ಮಗನ ಜೊತೆ ಮಾತಾಡೋರು ಅಜ್ಜಿ. ಈಗ ಮಗಳದ್ದು ಎಕ್ಸಾಮ್ ಆಗಲಿಲ್ಲ ಅಂತ ಶಾಮಗೂ ಹೊರಗೆ ಹಾಕಿದ್ರಂತ ಪಾಪ.
ಒಟ್ಟಿಗೆ.
ನಮ್ಮ
ಅಜ್ಜಿ ದಾರಿ ಕಾಯ್ತಾರ ನೋಡಿ, ಮಗ ಯಾವಾಗ ಬಂದು ಕೊಡ್ತಾರೆ, ಯಾವಾಗ ಮಾತಾಡ್ತೇನಂತ. ಹಾಂ ಅತ್ತೆ, ಇಲ್ಲಿ ನೋಡಿ, ಇವತ್ತಿನ ಮತ್ತೆ ಸ್ವಲ್ಪ ಕ್ಲೀನ್ ಮಾಡಿರ್ತೀನಿ. ಆಮೇಲೆ ಸ್ವಲ್ಪ ತೊಗರಿಬೇಳೆ ನೆನೆಸಿದ್ದೀನಿ. ಆಮೇಲೆ ಈರುಳ್ಳಿ ಪಲ್ಯ ಕಟ್ ಮಾಡ್ತಾ ಇದ್ದೀನಿ. ಇಲ್ಲೆಲ್ಲ ಈರುಳ್ಳಿ ಪಲ್ಯ ಮಾಡಾಕಿದ್ದೀನಿ ಈಗ. ಇಲ್ಲಿ ನೋಡಿ, ಅಜ್ಜಿ ಪ್ಲೇಟ್ ರೆಡಿ ಅದ. ಅಜ್ಜಿಗೆ ಪಲ್ಯ ಅದು ಕೊಟ್ಟಿದ್ದೀನಿ. ಮತ್ತು ಈರುಳ್ಳಿ ಪಲ್ಯ ರೆಡಿ ಐತಿ. ಅಜ್ಜಿಗೆ ಅಲ್ಲಿ ಬರೋದಿಲ್ಲ, ತೊಗರಿಬೇಳೆ ಬಿರುಸದ.
ಟ್ಯಾಬ್ಲೆಟ್ ಕೊಟ್ಟು ನೋಡಿರಿ.
ಏನು? ಯಾರು ಕಳ್ಸ? ಹ್ಞೂ.
ಅಭಿಮಾನಿ ದೇವ್ರಿಗೆ ತಂದು ಕಳಿಸ್ಕೊಟ್ಟಾರ ಪೋಸ್ಟ್. ಚಿನ್ನು ನೀನು ಈರುಳ್ಳಿ ಪಲ್ಯ ತಂದಿದ್ರು. ಮತ್ತು ಈರುಳ್ಳಿ ಪಲ್ಯ ಅವ್ರಿಗೆ ಮಾಡಿದೆ, ಇಷ್ಟ ಆಗ್ತೈತಿ. ಬ್ಯಾಳಿ ಜಾಸ್ತಿ ಹಾಕಿ ಇಷ್ಟಪಟ್ಟು ತಿಂತಾ ಇದ್ದಾರ, ಊಟ ಮಾಡ್ತಾ ಇದ್ದಾರ. ಗಂಟೆಗೆ ಐತಂತ.
ಮೂತಿಂದ.
ಹೌದಾ?
ಹ್ಞೂ, ಅಷ್ಟು.
ಪಿಕ್ಚರ್ ಭೂತಿಂದ ಐತಂತ.
ಹ್ಞೂ.
ಭೂತಿಂದ ಐತಂತ. ಒಂಬತ್ತು ಗಂಟೆ ಆಗ್ಲಿಕ್ಕೆ ಬಂತು. ಚಿನ್ನೊಂದು ಊಟ ಆಯಿತು. ಮತ್ತೇನು ಮಾಡ್ಕೋತಾರ ನೋಡಿ ಇಲ್ಲಿ.
ಹ್ಞೂ.
ಎಫ್ರಾನ್ ಸ್ವಚ್ಛ ತಿಕ್ಕಿ ತೊಳೆದು ಅದಕ್ಕೆ ನೀಟ್ ಮಾಡಿ ಮತ್ತು ಅದಕ್ಕೆ ಇಸ್ತ್ರಿ ಮಾಡಿ ಮತ್ತು ರೆಡಿ ಮಾಡಿ ಇಟ್ಬಿಡವ್ರಿಗೆ. ಆ ತೊಳ್ಯಾಕ ಇಡೋಣ. ಇಲ್ಲಿ ನೋಡಿ, ಅಜ್ಜಿ ದೇವ್ರನ್ನ ಒಳಗೆ ಮುಕ್ಕೊಂಡಾರ. ಇಲ್ಲಿ ನೋಡಿ, ನನ್ನ ಹೀರೋ ರೆಡಿಯಾಗಿ ಬಂದಾನ. ಸಣ್ಣಾಗಿದ್ದಾಗಿಂದ ಎಷ್ಟು ಜಪಿಸ್ತಿದ್ದೆ ಅವಂಗ, ಎಷ್ಟು ಇದು ಮಾಡ್ತಿದ್ದೆ. ಈಗ ಎಷ್ಟು ದೊಡ್ಡವನಾಗ್ಬಿಟ್ಟಿದಾನ. ಒಬ್ಬನೇ ಇಲ್ಲ ನಿಭಾಯಿಸ್ಕೋತಾ ಇದ್ದಾನ. ಮತ್ತು ಸ್ಟ್ರಾಂಗ್ ಆಗಲಿ ಅಂತ ನಾನು ಎಲ್ಲ ಕಲಿಸ್ ಕಲಿಸ್ಕೊಡ್ತಾ ಇದ್ದೀನಿ ಅವಂಗ. ಒಂದೊಂದು ಒಂದೊಂದು ಏಜ್ ಒಳಗೆ ಒಂದೊಂದು ಕಲಿಯೋದಿರ್ತದ, ಎಲ್ಲ ಇದು ಮಾಡೋದಿರ್ತದ. ಮನ್ಯಾಗ ಕಟ್ಟಿ ಅಂತೂ ಹಾಕೋಕ್ಕಾಗಲ್ಲ. ಊಟ ಮಾಡುವ ಟೈಮ್ ಆಗೈತಿ. ಎಷ್ಟು ಗಂಟೆಗೆ ಬಿಡ ಬಂದೀನಿ?
ಊಟ ಮಾಡ್ಬೇಕು.
ಆಮೇಲೆ ಹೇಳ್ಬೇಕಾ ಹೆಂಗೈತಿ ಫಿಲ್ಮ್ ಅಂತ. ಹೌದಾ?
ಹ್ಞೂ.
ವರ್ಲ್ಡ್
ವರ್ಲ್ಡ್ ಸಿನಿಮಾ ಡೇ.
ನೋಡಿ, ನಮಗೆ ಗೊತ್ತೇ ಇಲ್ಲ. ಸೆಪ್ಟೆಂಬರ್ ಒಳಗೆ ಇರ್ತದ ಅದ.
ಅದಕ್ಕೆ ಇವಾಗೆಲ್ಲ ಟಿಕೆಟ್ ನೈಂಟಿ ನೈನ್ ರುಪೀಸ್ಗದ.
ನೈಂಟಿ ನೈನ್ ರುಪೀಸ್ ಕಾಸ್ಟ್ಲಿ ಅದಾವ?
ಹ್ಞೂ. ಇಲ್ಲ.
ಕಮ್ಮಿ ರೇಟ್.
ಎರಡು ನೂರು ಮುನ್ನೂರು ಇರ್ತಾವ ಎಲ್ಲ.
ಹಾಂ ಹಾಂ ಆಯಿತು, ಹೋಗಿ ಬರ್ರಿ, ಎಂಜಾಯ್ ಮಾಡಿರಿ. ಎಲ್ಲರಿಗೂ ಆಲ್ the best ಅಂತ ಹೇಳು. ಮತ್ತು ಹುಷಾರಾಗಿ ಹೋಗಿ ಬರ್ರಿ.
ಹ್ಞೂ.
ನೋಡಿ, ಉಸುಕ್ ಸರ್ಸಿದಾರೆ ನೋಡಿ ಅವರು. ಆ ಕಡೆ ರೋಡ್ ಮೇಲೆ ಬಂದಿತ್ತು, ಮತ್ತು ನೀಟಾಗಿ ಸರ್ಸಿದಾರೆ ಎಲ್ಲ. ಆಲ್ the best Appu, ಹುಷಾರಾಗಿ ಹೋಗಿ ಬಾ, ಎಂಜಾಯ್ ಮಾಡು, ಬಿ ಹ್ಯಾಪಿ.
ಹಿಂಗ್ಯಾಕೆ ಮಾಡೋದು?
ಎಷ್ಟು ನಾಟಕ ನೋಡಿ ಬಿಟ್ಟು ಮತ್ತೆ ಇವರು ಹಿಂದಿಂದ ಬೆನ್ನ ಹತ್ತಿ ಮತ್ತೆ ಹೊಂಟ್ರ ನೋಡಿ. ಮಾಡಿದ್ರೆ ಮೊನ್ನೆ ಸರ್ವಿಸಿಂಗ್ ಮಾಡಿದ್ರೆ ಹೆಂಗೈತಿ, ಸರಿ ಐತಿನಿಲ್ಲ ಅಂತ ಹೇಳಿ.
ಹ್ಞೂ. ಹ್ಞೂ.
ಅದು ಸರಿ ಅದ ಅಂದೆ. ಆಮೇಲೆ thank you ma'am ಅಂದರು.
ಮತ್ತು ನಾ ಹೋಗ್ತೇನಂದ್ರೂ ಬಿಡವಲ್ರು. ಮತ್ತು ಈ ಕಡೆ ಅಲ್ಲಿ ಎಲ್ಲಿ ಬ್ಯಾರೆ ಕಡೆನೂ ಹೋಗವಲ್ರು.
ಸರಿ, ಸಮ ಮಾಡುತ್ತೆ. ಓಕೆ. ಹ್ಞೂ. ಹಾಂ, ಯಾರು?
ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಇವತ್ತು ಏನೇನು ಮಾಡಿದೆ ಅಲ್ಲ
ಏಯ್ಟೀನ್.
ನೋಡಿ, ಹೆಂಗಂತ ಇದ್ದಾರೆ ಎಡಿಟಿಂಗ್ ಅಂತ. ಏನೇನು ಮಾಡಿದೆ ಇವತ್ತಿನ ಜರ್ನಿ ಒಳಗೆ ಏನೇನಾಯಿತು ನೋಡಿ. ಹಾಂ, ಮತ್ತು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಕಮೆಂಟ್ ಯಾರ್ಯಾರು ಮಾಡ್ತಾ ಇದ್ದೀರಲ್ಲ, ಭಾಳ ನನ್ನ ಕಡೆಯಿಂದ ಧನ್ಯವಾದ ನಿಮಗೆ. ಆಮೇಲೆ ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ. ಮತ್ತು ಹೊಸ ಹೊಸ ವ್ಲಾಗ್ಸ್ ನಿಮ್ಮ ಸಲುವಾಗಿ ನಾನು ತೊಗೊಂಬರ್ತೀನಿ. ಅಷ್ಟರ ತನಕ ಈ ವಿಡಿಯೋ ನೋಡ್ತಾ ಇರ್ರಿ. ಆರಾಮಾಗಿರಿ, ಖುಷಿಯಾಗಿರಿ. ಯಾರ ಜೊತೆ ಇರ್ತಾರಲ್ಲ ಅವ್ರ ಜೊತೆ ನಗ್ನಗ್ತಾ ಪ್ರೀತಿಯಿಂದಿರ್ರಿ.